ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತನೇ ಕಂತಿನ ಹಣ ಆಲ್ರೆಡಿ ಬಿಡುಗಡೆ ಆಗಿದೆ. ಇವತ್ತು ಈ ಹದಿನೈದು ಜಿಲ್ಲೆಗೆ ಬಂದಿದೆ, ನಾಳೆ ಈ ಇಪ್ಪತ್ತು ಜಿಲ್ಲೆಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ವಿಡಿಯೋ ಮಾಡ್ತಾ ಇದ್ದಾರೆ. ಹಾಗೆ ತುಂಬ ಜನ ಕಮೆಂಟು ಕೂಡ ಮಾಡ್ತಾ ಇದ್ದಾರೆ, ಮೇಡಮ್ ಹತ್ತೊಂಬತ್ತನೇ ಕಂತಿನ ಹಣನೇ ನಮ್ಗೆ ಇನ್ನೂ ಕೂಡ ಬಂದಿಲ್ಲ, ಆಲ್ರೆಡಿ ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರಲ್ಲ, ನಿಜವಾಗ್ಲೂ ಬಿಡುಗಡೆ ಆಗಿದೆಯಾ ಅಂತ ಹೇಳ್ಬಿಟ್ಟು ಇಲ್ಲಿ ತುಂಬ ಜನ ಕಮೆಂಟು ಕೂಡ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಲೇಟೆಸ್ಟ್ ಆಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಯಾವಾಗ ಬಿಡುಗಡೆ ಆಗ್ತಾ ಇದೆ, ಬಿಡುಗಡೆ ಆಲ್ರೆಡಿ ಆಗಿದೆಯಾ, ನಿಜಾನ ಅದು ಅಥವಾ ಫೇಕಾ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ತುಂಬ ಜನ ನಮಗಿನ್ನೂ ಹತ್ತೊಂಬತ್ತನೇ ಕಂತಿನ ಹಣನೇ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕ್ಲಾರಿಟಿನ ಕೊಡ್ತಾ ಇದ್ದೀನಿ. ಯಾವಾಗ ಎಲ್ಲರ ಖಾತೆಗಳಿಗೂ ಕೂಡ ಹಣ ಜಮಾ ಆಗುತ್ತೆ, ಯಾಕೆ ಇಷ್ಟು ಲೇಟ್ ಆಯಿತು ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಈ ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಹತ್ತೊಂಬತ್ತನೇ ಕಂತಿನ ಹಣದ ಬಗ್ಗೆ ಮಾತಾಡ್ಬಿಡೋಣ. ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಆಗಿ ಆಲ್ಮೋಸ್ಟು ಟೆನ್ ಡೇಸ್ ಮೇಲಾಯಿತು. ಬಟ್ ಆದರೆ ಇನ್ನೂ ಕೂಡ ಒಂದು ನಲವತ್ತು ಪರ್ಸೆಂಟಷ್ಟು ಫಲಾನುಭವಿಗಳ ಖಾತೆಗೆ ಇನ್ನೂ ಹಣನೇ ಜಮಾ ಆಗಿಲ್ಲ. ಇಲ್ಲಿ ಏನಾಗಿದೆ ಅಂತಂದರೆ ಮೂರು ಹಂತದಲ್ಲಿ ಬಿಡುಗಡೆ ಮಾಡಿದ್ದಾರೆ ಹತ್ತೊಂಬತ್ತನೇ ಕಂತಿನ ಹಣನ. ನಾವು ಮೊದಲು ಕೂಡ ತಿಳಿಸ್ಕೊಟ್ಟಿದ್ದೆ, ಹತ್ತೊಂಬತ್ತನೇ ಕಂತಿನ ಹಣದಿಂದ ಮೂರು ಮೂರು ಹಂತದಲ್ಲಿ ಬಿಡುಗಡೆ ಮಾಡ್ತಾರೆ, ಬದಲಾವಣೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಕೂಡ ತಿಳಿಸಿದೆ. ಸೊ ಇವಾಗ ಅದೇ ರೀತಿಯಾಗಿ ಮೂರು ಹಂತದಲ್ಲಿ ಬಿಡುಗಡೆ ಮಾಡಿದ್ದಾರೆ. ಅಂದರೆ ಬಿಡುಗಡೆ ಆಗಿ ಒಂದು ಎರಡು ದಿನಕ್ಕೆ ಸ್ವಲ್ಪ ಜಾಸ್ತಿ ಜನ ಫಲಾನುಭವಿಗಳಿಗೆ ಬಂತು. ಆವಾಗ ಮೊದಲ ಹಂತದಲ್ಲಿ ಬಂತು, ಆವಾಗ ಒಂದು ನಲವತ್ತು ಪರ್ಸೆಂಟಷ್ಟು ಜನಗಳಿಗೆ ಹಣ ಜಮಾ ಆಯಿತು. ಇನ್ನು ಎರಡನೇ ಹಂತದಲ್ಲಿ ಒಂದು ಇಪ್ಪತ್ತು ಪರ್ಸೆಂಟಷ್ಟು ಜನಗಳಿಗೆ ಜಮಾ ಆಗಿದೆ. ಇನ್ನೂ ಕೂಡ ಒಂದು ನಲವತ್ತು ಪರ್ಸೆಂಟಷ್ಟು ಜನಗಳಿಗೆ ಹತ್ತೊಂಬತ್ತನೇ ಕಂತಿನ ಹಣ ಜಮಾ ಆಗಿಲ್ಲ. ಸೊ ಹಾಗಾಗಿ ಯಾರು ಕೂಡ ಭಯ ಪಡೋದು ಬೇಡ. ಈ ಕಡೆ ಸೈಡು ಮ ಬೆಂಗಳೂರು, ಮೈಸೂರು, ಹಾಸನ, ಮಂಡ್ಯ, ಈ ಕಡೆ ಮಡಿಕೇರಿ, ಈ ಕಡೆ ಚಾಮರಾಜನಗರ ಸೈಡೆಲ್ಲ ಇನ್ನೂ ಕೂಡ ಕೇವಲ ಒಂದು ನಲವತ್ತು ಪರ್ಸೆಂಟಷ್ಟು ಫಲಾನುಭವಿಗಳಿಗೆ ಅಷ್ಟೇ ಹಣ ಬಂದಿರೋದು. ಇನ್ನೂ ಕೂಡ ಈ ಕಡೆ ಸೈಡ್ ಅವರಿಗೆ ಅರವತ್ತು ಪರ್ಸೆಂಟಷ್ಟು ಜನ ಫಲಾನುಭವಿಗಳಿಗೆ ಹಣ ಜಮಾ ಆಗಬೇಕು. ಸೊ ಇವಾಗ ಫೈನಲಿ ಮೂರನೇ ಹಂತದಲ್ಲೂ ಕೂಡ ಇವತ್ತಿಂದ ಬಿಡುಗಡೆ ಮಾಡಿದ್ದಾರೆ. ಅಂದರೆ ಇವತ್ತಿಂದ ಮೂರನೇ ಹಂತದಲ್ಲಿ ಬಿಡುಗಡೆ ಮಾಡಿರೋದ್ರಿಂದ ಉಳಿದಂಥ ಫಲಾನುಭವಿಗಳು ಏನಿದ್ದಾರೆ, ಇವಾಗ ಅರವತ್ತು ಪರ್ಸೆಂಟ್ ಫಲಾನುಭವಿಗಳು ಏನಿದ್ದಾರಲ್ಲ ಅವರಿಗೆ ಇವತ್ತಿಂದ ಜಮಾ ಆಗೋದಕ್ಕೆ ಶುರು ಆಗುತ್ತೆ. ಅದು ಇವತ್ತು ಲೇಟೆಸ್ಟಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಬಂದಿರುವಂಥ ಮಾಹಿತಿ, ಇವತ್ತು ಬಂದಿರೋದು, ಇವಾಗ ಲೇಟೆಸ್ಟಾಗಿ ಬಂದಿರುವಂಥದ್ದು. ಇವತ್ತು ಮೂರನೇ ಹಂತದಲ್ಲಿ ಬಿಡುಗಡೆ ಆಗಿರೋದ್ರಿಂದ ಇವತ್ತು ಮಧ್ಯಾಹ್ನ ಅಂದರೆ ಒಂದು ನಾಲ್ಕು ಗಂಟೆ ಮೇಲೆ ಬರೋದಕ್ಕೆ ಸ್ಟಾರ್ಟ್ ಆಗ್ಬೋದು, ಅಥವಾ ಇವತ್ತು ರಾತ್ರಿ ಬರ್ಬೋದು, ಇವತ್ತು ಸಂಜೆ ಬರ್ಬೋದು, ಅಥವಾ ನಾಳೆಯಿಂದ ಸ್ಪೀಡಾಗಿ ಬರ್ಬೋದು. ಬಟ್ ಇವತ್ತಂತೂ ಬಿಡುಗಡೆ ಆಗಿದೆ. ಉಳಿದಂಥವ್ರು ಏನಿದ್ರೆ ಇನ್ನು ನಲ್ವತ್ತು ಪರ್ಸೆಂಟಷ್ಟು ಫಲಾನುಭವಿಗಳು ಏನಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ಈ ತಿಂಗಳು ಮೂವತ್ತನೇ ತಾರೀಕಷ್ಟರಲ್ಲಿ ಹತ್ತೊಂಬತ್ತನೇ ಕಂತಿನ ಹಣ ಎಷ್ಟು ಉಳಿದಿದೆ ಅಷ್ಟೆಲ್ಲರಿಗೂ ಕ್ಲಿಯರ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರದ ಕಡೆಯಿಂದನೇ ತಿಳಿಸಿರುವಂಥದ್ದು. ಆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ಲೇಟೆಸ್ಟಾಗಿ ಅಪ್ಡೇಟ್ ಕೊಟ್ಟರು. ನಿಮ್ಮ ಬಂದಿಲ್ಲ ಅಂದರೆ ಯಾರು ಕೂಡ ಭಯಕ್ಕೆ ಹೋಗಿ ಭಯ ಪಡೋಕೆ ಹೋಗಬೇಡಿ, ಯಾಕಂದರೆ ನಮ್ಮ ಕಡೆಯಿಂದನೇ ಮಿಸ್ಟೇಕ್ ಆಗಿದೆ. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆದರೂ ಕೂಡ ನಾವು ಖಂಡಿತವಾಗ್ಲೂ ಹಣನ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ದಾರೆ. ಹಾಗಾಗಿ ಯಾರು ಕೂಡ ಭಯ ಪಡೋದು ಬೇಡ. ನಿಮಗೆ ಹತ್ತೊಂಬತ್ತನೇ ಕಂತಿನ ಹಣ ಬಂದಿಲ್ಲ ಅಂದರೆ ಮಾತ್ರ.
ಭಯ ಪಡಬೇಡಿ, ಖಂಡಿತವಾಗ್ಲೂ ಈ ತಿಂಗಳು ಮೂವತ್ತನೇ ತಾರೀಕು ಅಷ್ಟರಲ್ಲಿ ಬರುತ್ತೆ. ಮೂರನೇ ಹಂತದಲ್ಲೂ ಕೂಡ ಬಿಡುಗಡೆ ಆಗಿದೆ. ಇನ್ನು ನಿಮಗೆ ನಮ್ಗೆ ಆಲ್ಮೋಸ್ಟ್ ಒಂದು ಹತ್ತನೇ ಕಂತಿಂದ ಬಂದೇ ಇಲ್ಲ, ಹತ್ತು ಕಂತೆ ಲಾಸ್ಟು ಅಥವಾ ಒಂದು ಹದಿನೈದನೇ ಕಂತು ಲಾಸ್ಟು, ಹದಿನೈದನೇ ಕಂತಿಂದ ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ನಾಲ್ಕು ಕಂತುಗಳು ಬಂದಿಲ್ಲ ಅನ್ನೋರು ಏನು ಮಾಡಬೇಕು ಅಂತಂದರೆ, ನೀವು ನಿಮ್ಮ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿದಾಗ ಒಂದು ಅಕ್ನಾಲೆಜ್ಮೆಂಟ್ ಅಂತ ಕೊಟ್ಟರಲ್ವ, ಆ ಅಕ್ನಾಲೆಜ್ಮೆಂಟ್ನ ತಗೊಂಡೋಗಿ ನೀವು ಅಪ್ಲಿಕೇಶನ್ ಎಲ್ಲಿ ಹಾಕಿದ್ರಿ, ಕರ್ನಾಟಕವನ್ನು ಬೆಂಗಳೂರು ಒನ್ ಗ್ರಾಮ ಒನ್ಗಳಿಗೆ ಹೋಗಿ ಅಪ್ಲಿಕೇಶನ್ ತೊಗೊಂಡೋಗಿ ನಿಮ್ಮ ಅರ್ಜಿ ಸ್ಟೇಟಸ್ನ ಚೆಕ್ ಮಾಡಿಸ್ಕೊಳ್ಳಿ. ಅಥವಾ ಅದು ನಮ್ಮ ಹತ್ರ ಅಕ್ನಾಲೆಜ್ಮೆಂಟ್ ಇಲ್ಲ ಅಂತಂದರೆ ನಿಮ್ಮ ರೇಷನ್ ಕಾರ್ಡ್ ನಂಬರ್ ಇರುತ್ತಲ್ಲ, ಆ ನಂಬರ್ ಆದರೂ ಕೊಟ್ಟು ನೀವು ನಿಮ್ಮ ಸ್ಟೇಟಸ್ನ ಚೆಕ್ ಮಾಡಿಸ್ಕೋಬೋದು. ನಿಮಗೆ ಹಣ ಯಾಕೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಡೀಟೇಲಾಗಿ ಗೊತ್ತಾಗುತ್ತೆ. ಸೊ ನೀವು ಅದನ್ನು ಮಾಡಿಸ್ಲೇಬೇಕು. ನೀವು ಬೇರೆ ಇನ್ನೆಲ್ಲಿ ಕೇಳಿದ್ರು ಕೂಡ ನಿಮಗೆ ಗೊತ್ತಾಗಲ್ಲ ಹಣ ಯಾಕೆ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಅಲ್ಲಿ ಹೋಗಿ ವಿಚಾರಿಸಿದ್ರೆ ಮಾತ್ರನೇ ನಿಮಗೆ ಹಣ ಯಾಕೆ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಪ್ರತಿ ವಿಡಿಯೋಗೂ ಕೂಡ ಕಮೆಂಟ್ ಮಾಡ್ತಾನೆ ಇರ್ತಾರೆ, ನಮ್ಗೆ ಒಂದು ಹದಿನೈದನೇ ಕಂತಿಂದ ಹಣನೇ ಬಂದಿಲ್ಲ, ಒಂದು ಹತ್ತನೇ ಕಂತಿಂದ ಹಣನೇ ಬಂದಿಲ್ಲ, ಏನು ಮಾಡಬೇಕು ಅಂತ ಹೇಳ್ಬಿಟ್ಟು. ಬೆಟರ್ ಅಂತಂದರೆ ನೀವು ಹೋಗಿ ವಿಚಾರಿಸಲೇಬೇಕು. ಅಪ್ಲಿಕೇಶನ್ ಎಲ್ಲಿ ಹಾಕಿದ್ರೆ ಅಲ್ಲಿ ಹೋಗಿ ವಿಚಾರಿಸಿ ನೋಡಿ ಏನಾಗಿದೆ ಅಂತ ತಿಳ್ಕೊಂಡು ನೆಕ್ಸ್ಟು ಪ್ರೋಸೆಸ್ ಏನು ಮಾಡಬೇಕು ಅಂತ ಅನ್ನೋದನ್ನು ಕಂಟಿನ್ಯೂ ಮಾಡಿ, ಓಕೆನಾ? ಇದು ಬಂದಿಲ್ಲದೆ ಇರೋರಿಗೆ. ಇನ್ನು ಇಪ್ಪತ್ತನೇ ಕಂತಿನ ಹಣ ಆಲ್ರೆಡಿ ಬಿಡುಗಡೆ ಆಗೋಗಿದೆ. ಇವತ್ತು ಈ ಹದಿನೈದು ಜಿಲ್ಲೆಗೆ ಬಂದಿದೆ, ಬೆಳಗ್ಗೆ ಹತ್ತು ಗಂಟೆಯಿಂದಲೇ ಜಮಾ ಶಾ ಪ್ರಾರಂಭ ಆಗಿದೆ ಅಂತೇಳ್ಬಿಟ್ಟು ಒಂದಿಷ್ಟು ಜನ ಯೂಟ್ಯೂಬ್ಗಳಲ್ಲಿ ವಿಡಿಯೋನ ಮಾಡ್ತಾ ಇದ್ದಾರೆ. ಇನ್ನೊಂದಿಷ್ಟು ಜನ ಇಪ್ಪತ್ತು ಇಪ್ಪತ್ತೊಂದು ಎರಡೂ ಕಂತಿನ ಹಣನೂ ಕೂಡ ಒಟ್ಟಿಗೆ ನಾಲ್ಕು ಸಾವಿರ ಜಮಾ ಆಗ್ತಾ ಇದೆ, ಹತ್ತು ಗಂಟೆಗೆ ಬಿಡುಗಡೆ ಆಗೋಗಿದೆ, ಹನ್ನೊಂದು ಗಂಟೆಗೆ ಬಿಡುಗಡೆ ಆಗೋಗಿದೆ ಅಂತ ಹೇಳ್ಬಿಟ್ಟು ಈ ರೀತಿ ಸಾಕಷ್ಟು ವೀಡಿಯೋಸ್ನ ಮಾಡ್ತಾ ಇದ್ದಾರೆ. ಏನಾಗುತ್ತೆ ಅಂತಂದರೆ ಈ ರೀತಿ ವೀಡಿಯೋಗಳನ್ನ ನೋಡಿದಾಗ ಜನಗಳಿಗೆ ಸ್ವಲ್ಪ ಭಯ ಉಂಟಾಗ್ಬಿಡುತ್ತೆ. ಯಾಕಂತಂದರೆ ನಮಗಿನ್ನೂ ಹತ್ತೊಂಬತ್ತನೇ ಕಂತಿನ ಹಣನೇ ಬಂದಿಲ್ವಲ್ಲ, ಇಪ್ಪತ್ತು ಇಪ್ಪತ್ತೊಂದು ಕೂಡ ಆಲ್ರೆಡಿ ಬಿಡುಗಡೆ ಆಗೋಗ್ಬಿಟ್ಟಿದೆ, ಹಾಗಾದರೆ ನಮ್ಗೆ ಯಾಕೆ ಬರ್ತಾ ಇಲ್ಲ, ನಮಗೆ ಬರುತ್ತೋ ಇಲ್ವೋ, ಸೊ ಈ ರೀತಿ ಭಯಗಳು ಕೂಡ ಆಗುತ್ತೆ. ಹಾಗಾಗಿ ಯಾರು ಕೂಡ ಆ ರೀತಿಯಾಗಿ ಫೇಕಾಗಿ ವೀಡಿಯೋಸ್ನ ಮಾಡಬೇಡಿ. ಬಂದಿದ್ದರೆ ಬಂದಿದೆ ಅಂತೇಳಿ, ಇಲ್ಲಾಂದರೆ ಇಂಥ ಡೇಟಿಗೆ ಬರುತ್ತೆ ಅಂತೇಳಿ ವೀಡಿಯೋ ಮಾಡಿ. ಹಾಗೆ ಮಾಡೋದ್ರಿಂದ ನಿಮ್ಮ ಚಾನಲ್ಗಳಿಗೆ ಪ್ರಾಬ್ಲಮ್ ಆಗುವಂಥದ್ದು. ಇವಾಗ ಏನಾಗುತ್ತೆ, ಇವತ್ತು ಒಂದಿನ ಏನೋ ನೋಡ್ತಾರೆ, ಅಯ್ಯೋ ಇದು ಫೇಕು ಬಂದಿಲ್ಲ ಸುಮ್ಮನೆ ಮಾಡ್ತಾರೆ ಅಂತೇಳ್ಬಿಟ್ಟು ನೆಕ್ಸ್ಟ್ ವೀಡಿಯೋಯಿಂದ ನಿಮ್ಮ ಚಾನಲ್ ನೋಡೋದೇ ಇಲ್ಲ ಜನಗಳು. ಸೊ ಆ ರೀತಿಯೂ ಕೂಡ ಆಗುತ್ತೆ ಅಲ್ವಾ. ಹಾಗಾಗಿ ಆದಷ್ಟು ಒರಿಜಿನಲ್ ಆಗಿರುವಂಥ ಕಂಟೆಂಟ್ ಮಾಹಿತಿನ ಕೊಡೋದಕ್ಕೆ ಟ್ರೈ ಮಾಡಿ, ಓಕೆನಾ? ಇವಾಗ ಹತ್ತು ಗಂಟೆಗೆ ಬಿಡುಗಡೆ ಆಗಿದೆ, ಹನ್ನೊಂದು ಗಂಟೆಗೆ ಬಿಡುಗಡೆ ಆಗಿದೆ, ಇವತ್ತು ಹದಿನೈದು ಜಿಲ್ಲೆಗೆ ಬಂದಿದೆ, ನಾಳೆ ಹದಿನೈದು ಜಿಲ್ಲೆಗೆ ಬಂದಿದೆ ಅಂತ ಹೇಳ್ತಾರೆ. ಬಟ್ ಅದೆಲ್ಲ ಖಂಡಿತವಾಗ್ಲೂ ಫೇಕು, ಯಾರು ಕೂಡ ನಂಬಕ್ಕೆ ಹೋಗಬೇಡಿ. ಇನ್ನು ಹತ್ತೊಂಬತ್ತನೇ ಕಂತಿನ ಹಣನೇ ಇವಾಗ ಮೂರನೇ ಹಂತದಲ್ಲಿ ಇವತ್ತು ಬಿಡುಗಡೆ ಮಾಡಿದ್ದಾರೆ, ಇಪ್ಪತ್ತನ ಹೇಗೆ ಬಿಡುಗಡೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅಲ್ವಾ? ಸೊ ಹಾಗಾಗಿ ಅದೊಂದು ಫೇಕ್ ನ್ಯೂಸು, ಯಾರು ಕೂಡ ನಂಬೋದಕ್ಕೆ ಹೋಗಬೇಡಿ. ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಆಲ್ರೆಡಿ ಇಪ್ಪತ್ತನೇ ಕಂತಿನ ಹಣ ಫಿನಾನ್ಸ್ ಡಿಪಾರ್ಟ್ಮೆಂಟಿಂದ, ಅಂದರೆ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಆಲ್ರೆಡಿ ಹಣ ಬಂದಿದೆ ಬಂದಿದೆ ಅಂತ ಹೇಳ್ಬಿಟ್ಟು ಮಾಹಿತಿನೂ ಕೂಡ ಸಿಕ್ಕಿದೆ. ಹಾಗಾಗಿ ಇನ್ನೇನು ಬಿಡುಗಡೆ ಮಾಡ್ಬೋದು, ಬಹುಶಃ ಈ ತಿಂಗಳಲ್ಲಿ ಮಾಡಲ್ಲ. ಇನ್ನು ಉಳಿದಿರೋದು ಕೇವಲ ನಾಲ್ಕು ದಿನ ಮಾತ್ರನೇ ಉಳಿದಿರೋದಲ್ವ, ಸೊ ಈ ತಿಂಗಳಲ್ಲಿ ಆಗಲ್ಲ. ಮುಂದಿನ ತಿಂಗಳು ಜೂನ್ ಮೊದಲನೇ ವಾರದಲ್ಲಿ ಅಥವಾ ಎರಡನೇ ವಾರದಷ್ಟರಲ್ಲಿ ನಿಮಗೆ ಇಪ್ಪತ್ತನೇ ಕಂತಿನ ಹಣ ಸಿಗುತ್ತೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ದಾರೆ. ಈ ತಿಂಗಳಲ್ಲಿ ಆಲ್ಮೋಸ್ಟ್ ಪೆಂಡಿಂಗ್ ಇರೋದೆಲ್ಲ ಕ್ಲಿಯರ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಎಷ್ಟೋ ಜನಕ್ಕೆ ಹದಿನೆಂಟನೇ ಕಂತಿನ ಹಣ ಬಂದಿರಲಿಲ್ಲ ಅಲ್ವಾ, ಅವರಿಗೆಲ್ಲ ಈ ತಿಂಗಳಲ್ಲಿ ಬಂದಿದೆ. ಹತ್ತೊಂಬತ್ತನೇ ಕಂತಿನ ಹಣನೂ ಕೂಡ ಈ ತಿಂಗಳಲ್ಲಿ ಬಂದಿದೆ. ಸೊ ಹಾಗಾಗಿ ಬಹುಶಃ ಈ ತಿಂಗಳಲ್ಲಿ ಬಿಡುಗಡೆ ಆಗಲ್ಲ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಹೇಳ್ತಾರೆ, ನಮ್ಮ ಇಲಾಖೆಗೆ ಆಲ್ರೆಡಿ ಹಣ ಬಂದಿದೆ, ನಾನು ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಈ ಹತ್ತೊಂಬತ್ತನೇ ಕಂತಿನ ಹಣನೂ ಕೂಡ ಅಷ್ಟೇ ಹೇಳಿ ಎರಡು ತಿಂಗಳಾಯ್ತು ಅವರು ನಮ್ಮ ಇಲಾಖೆಗೆ ಹಣ ಬಂದಿದೆ, ನಾನು ಬಿಡುಗಡೆ ಮಾಡಿಬಿಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಸೊ ಎಲ್ಲಿ ಬಿಡುಗಡೆ ಮಾಡಿದರು? ಎರಡು ತಿಂಗಳಾದರೂ ಕೂಡ ಬಿಡುಗಡೆ ಮಾಡಿಲ್ಲ ಅಲ್ವಾ. ಸೊ ಆ ರೀತಿ ಹೇಳ್ತಾರೆ, ಮಾಹಿತಿಗಳನ್ನ ಕೊಡ್ತಾರೆ, ಬಟ್ ಅದನ್ನು ನಂಬೋದಕ್ಕಾಗಲ್ಲ, ಯಾವಾಗ ಬಿಡುಗಡೆ ಮಾಡ್ತಾರೆ, ಬಿಡುಗಡೆ ಮಾಡ್ತಾರೋ ಇಲ್ವೋ ಅಂತ ಹೇಳ್ಬಿಟ್ಟು. ಈ ಹತ್ತೊಂಬತ್ತನೇ ಕಂತಿನ ಹಣನೂ ಕೂಡ ಅಷ್ಟೇ, ಹತ್ತೊಂಬತ್ತು ಇಪ್ಪತ್ತನೇ ಕಂತಿನ ಹಣಕ್ಕೆ ಹಣ ಹೊಂದಿಸ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಲೇಟೆಸ್ಟಾಗಿ ಹಿಂದಿನ ದಿನ ಅಪ್ಡೇಟ್ ಕೊಟ್ಟರು. ನಾಳೆ ಬೆಳಗ್ಗೆ ಸಡನ್ನಾಗಿ ಹತ್ತೊಂಬತ್ತನೇ ಕಂತಿನ ಹಣನ ಬಿಡುಗಡೆ ಮಾಡಿದರು. ಸೊ ಈ ರೀತಿಗೆ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಯಾವುದು ಕೂಡ ನಂಬೋದಕ್ಕಾಗಲ್ಲ. ಹಣ ಯಾವಾಗ ಖಾತೆಗಳಿಗೆ ಜಮಾ ಆಗೋದಕ್ಕೆ ಪ್ರಾರಂಭ ಆಗುತ್ತಲ್ವ ಅವತ್ತೇ ಹಣ ಬಂತು ಅಂತ ಹೇಳ್ಬಿಟ್ಟು ಎಕ್ಸ್ಪೆಕ್ಟ್ನ ಮಾಡ್ಕೋಬೇಕು. ಅದು ಬಿಟ್ಟು ಒಂದು ಹದಿನೈದು ಜಿಲ್ಲೆಗೆ ಬಂದಿದೆ, ಇಪ್ಪತ್ತು ಜಿಲ್ಲೆಗೆ ಬಂದಿದೆ, ಬೆಳಗ್ಗೆ ಹತ್ತು ಗಂಟೆಗೆ ಬಿಡುಗಡೆ ಆಗಿದೆ, ನಾಲ್ಕು ಸಾವಿರ ಬಂದಿದೆ ಅಂತ ಖಂಡಿತವಾಗ್ಲೂ ಅದೆಲ್ಲ ಫೇಕು. ಒಟ್ಟೊಟ್ಟಿಗೆ ಸರ್ಕಾರದಲ್ಲಿ ಯಾವ ಕಂತನ್ನು ಕೂಡ ಹಾಕಿಲ್ಲ, ಸಿಂಗಲ್ ಸಿಂಗಲ್ ಆಗಿ ಹಾಕಿರೋದು. ಅಂದರೆ ಒಂದೊಂದು ತಿಂಗಳಲ್ಲಿ ಎರಡೆರಡು ಕಂತುಗಳನ್ನ ಕೊಡ್ತಾರೆ, ಬಟ್ ಒಂದು ಸರಿ ಒಂದೇ ಕಂತು ಬಿಡುಗಡೆ ಮಾಡೋದು, ಅದಾಗಿ ಇನ್ನೊಂದು ವಾರಕ್ಕೆ ಇನ್ನೊಂದು ಕಂತುಗಳನ್ನ ಬಿಡುಗಡೆ ಮಾಡ್ತಾರೆ. ಸೊ ಈ ರೀತಿ ಆಗುತ್ತೆ, ಬಟ್ ಒಂದೇ ಸರಿ ಬಿಡುಗಡೆ ಮಾಡಲ್ಲ. ಸದ್ಯಕ್ಕೆ ಇಪ್ಪತ್ತು ಬಿಡುಗಡೆ ಆಗಿಲ್ಲ, ಇಪ್ಪತ್ತೊಂದು ಕೂಡ ಬಿಡುಗಡೆ ಆಗಿಲ್ಲ. ಅಟ್ಲಿ ಫಸ್ಟು ಅವ್ರು ಇಪ್ಪತ್ತು ಕಂತನ್ನ ಬಿಡುಗಡೆ ಮಾಡಲಿ, ಇಪ್ಪತ್ತನೇ ಕಂತನ್ನ, ಅದಾದಮೇಲೆ ನೋಡೋಣ ಇಪ್ಪತ್ತೊಂದು ಬಿಡುಗಡೆ ಯಾವಾಗ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಇನ್ನೂ ಒಂದು ಕಂತನೇ ಕೊಡೋಕ್ಕಾಗಿಲ್ಲ, ಆಗಲೇ ಎರಡು ಕಂತು ಬಿಡುಗಡೆ ಆಗೋಗಿದೆ, ಜಮಾನೇ ಆಗೋಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದೆಲ್ಲ ಫೇಕು, ನಂಬೋದಕ್ಕೆ ಹೋಗಬೇಡಿ. ಬಿಡುಗಡೆ ಆಯಿತು ಅಂತಂದರೆ ಖಂಡಿತವಾಗ್ಲೂ ಇಮಿಡಿಯೇಟಾಗಿ ನಾನು ಕೂಡ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟ ಮಾಹಿತಿಯಾಗಿತ್ತು. ಯಾರೆಲ್ಲ ವಿಡಿಯೋನ ನೋಡಿದರೆ ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ. Thank you for watching.